Hi friends, welcome back to my YouTube channel. ಯಾನಿನಿ ಓ ವೀಡಿಯೋದೊಟ್ಟುಗು ಬತ್ತದೆ ಪಂಡ, ಇನಿ ಯಾನ್ ಇನಿ ಯಾನೊಂಜಿ ಅಡುಗೆದ ವೀಡಿಯೋ ಮಲ್ತೊಂದುಲ್ಲೆ. ಓ ಅಡುಗೆ ಸ್ಪೆಷಲ್ ಆದ್ ಮಲ್ತೊಂದುಲ್ಲೆ ಪಂಡ, ಮೆಂತೆ ಬೊಕ್ಕ ತೆತ್ತಿದ ಪಲ್ಯ. ಮೆಂತೆ ಪಲ್ಯ ನಿಕ್ಲೆ ಆಲ್ರೆಡಿ ತಿಂದುಪ್ಪರ್. ಮೆಂತೆ ತೊಟ್ಟುಗು ತೆತ್ತಿ ಪಾರ್ದ್ ಪಲ್ಯ ಮಲ್ತಂಡ ಎಂಚ ಉಪ್ಪುಂಡು ಪನ್ನೇನ್ ಯಾನಿನಿ ತೋಜಾವೆ. ಈ ಮೆಂತೆ ಸೊಪ್ಪು ತಿನ್ಪುನೆಡ್ದ್ ನಮಕ್ ಏತ್ ಬೆನಿಫಿಟ್ ಉಂಡು ಪಂಡ, ಮೆಂತೆ ಆಲ್ರೆಡಿ ನಿಕ್ಲೆ ಗೊತ್ತುಪ್ಪು. ಮೆಂತೆದ ನಮ್ಮ ಕಷಾಯ ಪೂರ ಮಲ್ತ್ ಪರ್ಪ. ದಾಯೆ ಪರ್ಪ? ಮಸ್ತ್ ನಮ್ಮ ಬಾಡಿ ಹೀಟ್ ಆದಿತ್ತಂಡ ತಂಪಾಯರೆ ಪೂರ ನಮ್ಮ ನಮ್ಮ ಜೀರ್ಣಕ್ರಿಯೆ ಸರಿಯಾಯರೆಗೋಸ್ಕರ ಪೂರ ನಮ್ಮ ಮೆಂತೆದ ಕಷಾಯ ಪರ್ಪ. ಅಂಚನೆ ಈ ಮೆಂತೆ ಸೊಪ್ಪು ತಿನ್ಪುನೆಡ್ಲ ಆತೇ ಬೆನಿಫಿಟ್ ಉಂಡು. ಅವುಲ ನಮ್ಮ ಮಸ್ತ್ ಬಾಡಿ ತಂಪ ಹೀಟ್ ಆದುಪ್ಪುನಗ ನಮ್ಮ ತಂಪಾಯರೆ ಮೆಂತೆ ಸೊಪ್ಪುದ ಪಲ್ಯ ಮಲ್ತ್ ತಿನೊಲಿ. ಈ ಮೆಂತೆಡ್ದ್ ನಮ್ಮ ಜೀರ್ಣ ನಮ್ಮ ಜೀರ್ಣಕ್ರಿಯೆ ಮಸ್ತ್ ಸುಲಭ ಆಪುಂಡು. ಬೊಕ ಏರೆಗ್ ಆಂಡಲ ಕೊಲೆಸ್ಟ್ರಾಲ್ ಇತ್ತುಂಡ ಆ ಕೊಲೆಸ್ಟ್ರಾಲ್ದ ಮಟ್ಟನ್ ಕಮ್ಮಿ ಮಲ್ಪುಂಡು. ಬೊಕ ದಾದ ಪಂಡ ನಮಕ್ ಬಂಜಿಗ್ ಬತ್ತಿನಂಚಿನ ದಾದ ಸಮಸ್ಯೆ ಇತ್ತಿನಲ, ಹೊಟ್ಟೆ ನೋವು ಉಪ್ಪು, ದ ಬಂಜಿ ಬೇನೆ ಉಪ್ಪು, ಅತ್ತುಂಡ ಗ್ಯಾಸ್ಟ್ರಿಕ್ ದಂಚಿನ ಪ್ರಾಬ್ಲಮ್, ಹೊಟ್ಟೆ ಉಬ್ಬರ ಅಂಚಿನ ಪ್ರಾಬ್ಲಮ್ಸ್ ಪೂರ ಇತ್ತುಂಡ ಮೆಂತೆ ಸೊಪ್ಪು ಅಥವಾ ಮೆಂತೆ ಸೊಪ್ಪು ಅತ್ತಂಡ ಮೆಂತೆ ದಾದ ತಿನ್ಪುನೆಡ್ದ್ ಮೆಂತೆ ತಿನ್ಪುನೆಡ್ದ್ ನಮಕ್ ಐಟ್ ಬೇಗ ಕಮ್ಮಿ ಆಪುಂಡು. ದಾಯೆ ಪಂಡ ಐಕ್ ಜೀರ್ಣ ಜೀರ್ಣ ಮಲ್ಪುನಂಚಿನ ಶಕ್ತಿ ಉಂಡು. ಐಕೋಸ್ಕರ ಯಾನ್ ಪನೊಂದುಲ್ಲೆ ದಾದ ಪಂಡ ಮೆಂತೆ ಸೊಪ್ಪು ಬೊಕ್ಕ ಎಗ್ ದ ಪಲ್ಯ, ಮೆಂತೆ ಸೊಪ್ಪು ಬೊಕ್ಕ ತೆತ್ತಿದ ಪಲ್ಯನ ಯಾನ್ ಇತ್ತೆ ಎಂಚ ಮಲ್ಪುನು ಪಂದ್ ತೋಜಾವೆ ತೂಲೆ.
ತುಲೆ, ಯಾನಿತ್ತೆ ರಡ್ಡ್ ಕಟ್ಟೆ ಮೆಂತೆ ಸೊಪ್ಪು ದೆತೊಂದೆ. ಅವೆನ್ ಶೋಕು ದೆಕ್ಕುದು ಮೂರೊಡು. ರಡ್ಡ್ ಪಂಡ ಮಸ್ತ್ ಮಲ್ಲ ಮಲ್ಲ ಇಜ್ಜಿ, ಎಲ್ಲೆಲ್ಯ ಕಟ್ಟವು. ಬೊಕ್ಕ ಯಾನ್ ಐಕ್ ಟೊಮೆಟೊ ಬೊಕ್ಕ ಒಂಜಿ ಟೊಮೆಟೊ ಬೊಕ್ಕ ರಡ್ಡ್ ಮುಂಚಿ ಬೊಕ್ಕ ಒಂಜಿ ಮಲ್ಲ ನೀರುಳ್ಳಿ ಕಟ್ ಮಲ್ತ್ ದೀತೆ. ತುಲೆ, ನಿಕ್ಲೆಗ್ ಏತ್ ಬೋಡು, ಜಾಸ್ತಿ ಬೋಡುಂಡ ಜಾಸ್ತಿ ಪಾಡೊನೊಲಿ. ಯಾನ್ ಆತ್ ಪಾಡೊಂದುಲ್ಲೆ. ಇತ್ತೆ ಬಣಲೆಗ್ ತುಲೆ ಒಗ್ಗರಣೆ ದೀತೆ. ನೀ ಎಣ್ಣೆ ಪಾಡ್ದ್, ದಾಸೆಮಿ ಪಾಡ್ದ್, ರಡ್ಡ್ ಬೆಳ್ಳುಳ್ಳಿ ಪಾಡ್ದ್ ಒಗ್ಗರಣೆ ಮಂತೊಂದುಲ್ಲೆ. ಬೊಕ್ಕ ಯಾನ್ ಬೇವು ಸೊಪ್ಪು ಪಾಡುಜಿ, ದಾಯೆ ಪಂಡ ಉಂದು ಸೊಪ್ಪು ಆಯಿನೆಡ್ದಾದ್ರ ಯಾನ್ ಪಾಡುಜಿ. ಐಟ್ ದಾಲ ತಿಕ್ಕುಜಿ, ತಿಂದ್ರೆ ಗೊತ್ತುಲ ಆಪುಜಿ. ಬೊಕ್ಕ ಎಂಕ್ ಕೊನತ್ತಿನ ಇಜ್ಜಾಂಡ್ಲ ಅಂಚ ಆಯಿನೆಡ್ದಾದ್ರ ಯಾನ್ ಉಪಯೋಗಿಸಾವೊಂದು ಇಜ್ಜಿ. ಇತ್ತೆ ತುಲೆ ಯಾನ್ ಟೊಮೆಟೊ, ನೀರುಳ್ಳಿ ಬೊಕ್ಕ ಮುಂಚಿ ಪಾಡೊಂದುಲ್ಲೆ. ಪಾಡ್ದ್ ಶೋಕ್ ಮಗುಪೊಡು. ಐನ್ ಮಗುತುದು ಏತ್ ಫ್ರೈ ಮಲ್ಪೆರೆ ಆಪುಂಡು ಆತ್ ಫ್ರೈ ಮಲ್ಪುಲೆ. ಸ್ಲೋಡ್ ದೀದ್, ಫಸ್ಟ್ ಫಾಸ್ಟ್ ದೀವೊಡ್ಚಿ, ಕರ್ಂಚುಂಡು. ಚೂರು ಸ್ಲೋಡ್ ದೀದ್ ಐತ ಪುಳಿ, ಟೊಮೆಟೊದ ಪುಳಿ ಬೊಕ್ಕ ಕಾ ಮುಂಚಿದ ಖಾರ ರಡ್ಡುಲ ಬುಡೊಡು. ಐನಾತ್ ಚೂರು ಕೊದ್ಯಡ್. ಐಟ್ ಬೊಕ್ಕ ಸೊಪ್ಪು ಪಾಡ್ಲೆ. ಐತ ರಸಗ್ ಬೊಕ್ಕ ಅಂದು ಸೊಪ್ಪುಗು ರಸ ಒಯ್ತೊಂಡು, ಐತ ಪುಳಿತ ಅಂಶ ಬೊಕ್ಕ ಖಾರದ ಅಂಶ ಒಯ್ತೊಂಡು. ಇತ್ತೆ ಯಾನ್ ಸೊಪ್ಪು ಕಟ್ ಮಲ್ತ್ ದೀನೆನ್ ಪಾಡೊಂದುಲ್ಲೆ. ಪಾಡ್ದ್ ಮಗುಪುಲೆ. ಬೊಕ್ಕ ಐನ್ ಶೋಕು ಮಗುತುದು ಐನಾತ್ ಜಾಸ್ತಿ ಪೊರ್ತು ಬೇಯರೆ ದೀಲೆ. ದಾಯೆ ಪಂಡ ಮೆಂತೆ ಒಂತೆ ಕಹಿ ಇಪ್ಪುಂಡು, ಮಸ್ತ್ ಕೈಪೆ ಇಪ್ಪುಂಡು. ಐಕೋಸ್ಕರ ಮಸ್ತ್ ಪೊರ್ತು ಬೇಯೋಡು. ನಮ್ಮ ಪಾಲಕ್ ಸೊಪ್ಪು ಪೂರ ಮಸ್ತ್ ಸೊಪ್ಪು ಬೇಯೋಡು ನಿಜ ಒಂತೆ ಮಗತ್ದ ಆದಾಯ ಬೊಕ್ಕ ಐಕ್ ಉಪ್ಪು ಪಾಡ್ಲೆ. ತುಲೆ ಯಾನ್ ಪೊಡಿ ಉಪ್ಪು ಪಾಡೊಂದುಲ್ಲೆ, ಒಂಜಿ ಚಮಚ ಪಾಡಿ ಐತೆ ಪಂಡ ಒರಾನೆ ಬೊರ್ಚಿ ಪಾಡುನಂದ್ ಬೊಕ್ಕ ಬೋಡುಂದಾಂಡ ಚೂರು ಆ್ಯಡ್ ಮಲ್ಪೊಲಿ. ತುಲೆ ಐತೆ ಒಂಜಿ ಕಾಲು ಚಮಚ ಪಾಡಿ ಯಾನ್ ಒಂಜಿ ಕಾಲು ಚಮಚ ಪಾಡೊಂದುಲ್ಲೆ. ಯಾನ್ ಪಂಡ ಮಸ್ತ್ ಎಂಕ್ಲು ಉಪ್ಪು ತಿನ್ಪುಜ, ಒಂಜಿ ಹದ ಉಪ್ಪು ಪಾಡ್ದು ತಿನ್ಪುನಿ. ನಿಕ್ಲೆಗ್ ಬೋಡಾಂಡ ಉಪ್ಪು ಕೆಲವರಿಗೆ ಜಾಸ್ತಿ ಇಪ್ಪುಂಡು ಸೊಪ್ಪುಗು ಪೂರ ಚಪ್ಪೆ ಆಪುನೆಕ್ ಚೂರು ಜಾಸ್ತಿ ಪಾಡೊಂದುಲ್ಲೆ. ನಿಕ್ಲೆಗ್ ಏತ್ ಬೋಡು ತೂದು ಯಾನ್ ಪಿರ ಆ್ಯಡ್ ಮಲ್ತೊಂದುಲ್ಲೆ. ತುಲೆ ಒಂಜಿ ಕಾಲು ಚಮಚದಾತ್ ಯಾನ್ ಪಿರ ಪಾಡಿಯೆ, ದಾಯೆ ಪಂಡ ಒಂಚೂರು ಚಪ್ಪೆ ಆಂಡ್ ಅವು ಐಕೋಸ್ಕರ ಒಂಚೂರು ಬೋಡು ಪಂಡುದು ಪಾಡಿಯೆ. ತುಲೆ ನಿಕ್ಲೆಗ್ ಏತ್ ಬೋಡು ಆತ್ ಪಾಡೊನ್ಲೆ. ಬೊಕ್ಕ ಐನ್ ಮಗತ್ದ್ ಬೇಯ್ಯರೆ ದೀಯೊಡು. ಮುಚ್ಚಳ ಪಾಡ್ದ್ ದೀಯೊಂದುಲ್ಲೆ. ತುಲೆ ಒಂಜಿ ಪತ್ತ್ ನಿಮಿಷ ಅಂಚನೆ ಬೇಯ್ಯಡ್. ಬೇಯ್ತ್ ದಾದನ ಗೊತ್ತಾಪುಂಡು ಕಲರ್ ಸೊಪ್ಪುದ ಚೇಂಜ್ ಬರ್ಪುಂಡು ಬೇಯ್ನಾಗ ಗೊತ್ತಾಪುಂಡು. ಅವೆಡ್ ಬೊಕ್ಕ ರಡ್ಡ್ ತೆತ್ತಿ ಯಾನ್ ಐಕ್ ಪಾಡೊಂದುಲ್ಲೆ. ರಡ್ಡ್ ತೆತ್ತಿನ್ ಪುಡತ್ದ್ ಐಕ್ ಪಾಡೊಡು. ಉಂದು ದಾಯೆ ಪಂಡ ತೆತ್ತಿ ಪಾಂಡ ಮಸ್ತ್ ಟೇಸ್ಟ್ ಆಪುಂಡು ತುಲೆ. ಯಾನ್ ಐಕೋಸ್ಕರ ಒಂಜಿ ತೆತ್ತಿ ಇತ್ತೆ ಪುಡತ್ದ್ ಪಾಡೊಂದುಲ್ಲೆ. ಮಸ್ತ್ ದಾಯೆಗೋಸ್ಕರ ಪಂಡ ಮಸ್ತ್ ತೆತ್ತಿ ಪಾಡ್ಂಡ ಒಂಜಿ ಟೇಸ್ಟೇ ಬೇತೆ ಆಪುಂಡು. ಎಂಕಂತೂ ಮಸ್ತ್ ಇಷ್ಟ ಇಂಚ ಪಾಡುನು ಪಂಡ. ಐಕೋಸ್ಕರ ಯಾನ್ ರಡ್ಡ್ ತೆತ್ತಿ ಪಾಡ್ದ್ ಮಲ್ತುಂಡ ಬಾಲೆ ಜೋಕುಲ್ಲ ತಿನ್ಪೆರ್, ಎನ್ನ ಮಗಕ್ಲ ಮಸ್ತ್ ಇಷ್ಟ ಆಪುಂಡು. ಇಜ್ಜಿಂಡ ಖಾಲಿ ಸೊಪ್ಪಾಯಿ ತಿನ್ಪುಜಿ. ಐಕೋಸ್ಕರ ತೆತ್ತಿ ಪಾಂಡ ಐಕ್ ಎಲ್ಲೆಲ್ಯ ಬುರ್ಜಿದ ಲೆಕ ಬುರ್ಜಿ ಮಲ್ಪುನಗ ಎಂಚ ಪೀಸ್ ತಿಕ್ಕುಂಡು ಅಂಚನೆ ಚೂರು ಚೂರು ಎಲ್ಲೆಲ್ಯ ಪೀಸ್ ತಿಕ್ಕುಂಡು. ಅವು ಬೊಕ ಟೇಸ್ಟ್ ಎಲ್ಲ ಒಂಥರ ಬೇತೆ ಉಪ್ಪುಂಡು. ಐಕೋಸ್ಕರ ಯಾನ್ ತೆತ್ತಿ ಪಾಡ್ದ್ ಮಲ್ಪುನು. ತುಲೆ ಇತ್ತೆ ರಡ್ಡ್ ತೆತ್ತಿ ಪಾಡ್ದೆ, ಪಾಡ್ದ್ ಒಂತೆ ಪೊರ್ತು ಅಂಚನೆ ದೀದ್ ಬೊಕ್ಕ ಮೆಲ್ಲ ಮೆಲ್ಲಾನೆ ಮಗುತೊಂದು ಬಲೆ. ದಾಯೆ ಪಂಡ ಜಾಸ್ತಿ ಮಗುತುಂಡ ಮಸ್ತ್ ಪೊಡಿ ಪೊಡಿ ಆಪುಂಡು ತೆತ್ತಿ. ಚೂರು ಅಂಚನೆ ದೀಂಡ ಅವು ಚೂರು ಮಲ್ಲ ಮಲ್ಲ ಪೀಸ್ ಆದ್ ಒರಿಯುಂಡು. ತೂನಗ ತಾರಾಯಿ ಪಾಡ್ಲೆಕನೆ ತೋಜುಂಡು, ಆಂಡ ತೆತ್ತಿ ಐಟ್ ಉಂಡು, ಎಲ್ಲೆಲ್ಯ ತೆತ್ತಿ ಬುರ್ಜಿದ ಲೆಕನೆ ಉಂಡು. ನೆಕ್ಕ್ ತಾರಾಯಿಲ ಆ್ಯಡ್ ಮಲ್ಪೆರೆ ಉಂಡು, ನಮ ತಾರಾಯಿಲ ಪಾಡೆರುಂಡು. ತೆತ್ತಿಡ್ ಆಯಿನಾತ್ ಫ್ರೈ ಆದ್ ಚೂರು ತೆತ್ತಿ ಪಾಡ್ದ್ ಅವು ಬೇಯಡ್ ಐಕ್ ಒಯ್ತನಡ್ ಐತ ಅಂಶ. ಅವೆಡ್ದ್ ಬೊಕ್ಕ ನಮ ಒಂಜಿ ಕಾಲ್ ಗಡಿತ್ತಾತ್ ಒಂಜಿ ಬೌಲುದಾತ್ ತಾರಾಯಿ ಪೆರೆದ್ ದೀಯೊಂದು ಅವೆನ್ ಪಾಡ್ಲೆ ಲಾಸ್ಟಿಗ್. ಪಂಡ ಸೋಕು ಬೇಯ್ತುಪ್ಪೊಡು ಸೊಪ್ಪು ಬೊಕ್ಕ ತೆತ್ತಿಲ ಪಾಡ್ದ್ ಶೋಕುಂದು ಆಯಿ ಬೊಕ್ಕ ತಾರಾಯಿ ಪಾಡ್ಲೆ. ತಾರಾಯಿ ಪಾಡ್ದ್ ಐತ ನೀರುದ ಅಂಶ ಪೂರ ಡ್ರೈ ಆವೊಡು. ಡ್ರೈ ನಮಕ್ ಸೊಪ್ಪು ಡ್ರೈ ಆದ್ ತಿಕ್ಕೊಡು, ನೀರು ನೀರು ತಿಕ್ಕೆರೆ ಬಲ್ಲಿ, ನೀರ್ದ ಅಂಶ ಪೂರ ಡ್ರೈ ಆವೊಡು. ಆತ್ನೇಟ ಚೂ ಸ್ಲೋ ಆದ್ ದೀಲೆ, ದೀದ್ ಮಗಪುಲೆ. ನೇನ್ ನಿಕ್ಲೆಗ್ ಚಪಾತಿಯ ಅತ್ತ್ಂಡ ರೋಟಿಯ ಐತೊಟ್ಟಿಗೆ ತಿಂದ್ರೆ ಮಸ್ತ್ ಖುಷಿ ಆವೊಂದುಂಡು. ಐಕೋಸ್ಕರ ಯಾನ್ ಚಪಾತಿ ಮಲ್ತ್ ದೀತೆ, ಈ ಚಪಾತಿ ತಿನ್ನೊಂದುಲ್ಲೆ.
ಮೆಂತೆ ಬೊಕ್ಕ ತೆತ್ತಿದ ಬೊಜ್ಜು ನಿಕ್ಲೆಗ್ ಇಷ್ಟ ಆತುಂಡು ಪಂಡುದು ಯಾನ್ ಎನ್ನಿದೆ. ಎಂಕಂತೂ ಮಸ್ತ್ ಫೇವ್ರೇಟ್. ಎಂಕ್ಲೆ ಇಲ್ಲಡ್ಲ ಮಾತೆರ್ಲ ತಿನ್ಪೆರ್, ಎನ್ನ ಮಗಲ್ಲ ತಿನ್ಪೆ, ಮಸ್ತ್ ಇಷ್ಟ ಉಂಡು ಆಯಗ್ಲ. ಆಯ್ಕೋಸ್ಕರ ನಿಕ್ಲೆಗ್ಲ ಇಷ್ಟ ಆಂಡ, ಎನ್ನ ವೀಡಿಯೋಸ್ ಇಷ್ಟ ಆದಿತ್ತುಂಡ, ಈ ರೆಸಿಪಿ ಎಡ್ಡೆ ಉಂಡುಂದು ನಿಕ್ಲೆಗ್ ಅನ್ಸಂಡ ನಿಕ್ಲ ಒಂದ್ಸಲ ಇಲ್ಲಡ್ ಟ್ರೈ ಮಲ್ತ್ ತೂಲೆ. ಅಡೆ ಮುಟ್ಟ ನೆಕ್ಸ್ಟ್ ವೀಡಿಯೋಸ್ ಡೇ ಯಾನ್ ನಿಕ್ಲೊಟ್ಟಿಗೆ ಬರ್ಪೆ. Bye bye.